ಇದೊಂದು ಐತಿಹ್ಯವಾದ ದೇವಸ್ಥಾನ ಈ ಸುತ್ತಮುತ್ತಲ ಇದಾಗಿದೆ. ಬೆಳಗಿನ ಜಾವ 4 ಗಂಟೆಗೆ ಎದ್ದು ಹೋಗಿ ಪೂಜೆ ಮಾಡ್ತಿದ್ದರು. ವೈದ್ಯಪ್ಪನವರೇ, ಗಣಪತಿ ಒಂದು ಸ್ವಲ್ಪ ನಿಧಾನ ಹೇಳಿ, ನೀವು ಯಾಕೆ ಬಂದು ಏರಿಸ್ಬಿಡ್ತೀನಿ ಅಂತ ಹಾಸ್ಯ ಮಾಡ್ತಿದ್ದರು. ಅಷ್ಟು ನಮ್ಮ ತಂದೆ ಗಣಪತಿ ದೇವರನ್ನು ನಂಬಿ ನಮ್ಮ ತಂದೆಯವರ ಅಂತ್ಯವು ಕೂಡ ದೇವಸ್ಥಾನಕ್ಕೆ ಪೂಜೆಗೆ ಹೊರಡುವ ಸಮಯದಲ್ಲಿ ಸ್ವರ್ಗಸ್ಥರಾದರು.
ರಾಜಕಾರಣಿಗಳು ಸಹ ಅಲ್ಲಿ ಬಂದು ನಾಮಿನೇಷನ್ ಪತ್ರವನ್ನು ಸಲ್ಲಿಸುವಾಗ ಆ ಪಾದಗಳಲ್ಲಿ ಅರ್ಪಿಸಿ ಅದರ ಪ್ರಸಾದವನ್ನು ಪಡೆದು ಹಲವಾರು ರಾಜಕಾರಣಿಗಳು ಜಯಶೀಲರಾಗಿದ್ದಾರೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮಗೆ ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು ಎಷ್ಟು ವಿಶೇಷ ಅಂದರೆ, ಇಲ್ಲಿಗೆ ಭೇಟಿ ಕೊಟ್ಟು ಶ್ರದ್ಧಾ ಭಕ್ತಿಯಿಂದ ಏನು ಕೇಳಿದ್ರೂ ಈ ಭಗವಂತ ಕರುಣಿಸ್ತಾನೆಂಬ ನಂಬಿಕೆ ಇದೆ. ಅರ್ಚಕರೇ ಇಲ್ಲದ ದಿನದ 24 ಗಂಟೆಯು ಈ ದೇವರ ದರ್ಶನ ಪಡಿಬೋದು. ಈತನನ್ನು ಸ್ಪರ್ಶಿಸಿ ಬೇಡಿಕೊಂಡ್ರೆ ಈತ ಕೈ ಬಿಡಲ್ಲ. ಅಷ್ಟೊಂದು ಅದ್ಭುತ ಪವಾಡ ಮಾಡುವ ದೇವರು ಅಂತ ಭಕ್ತರ ಬಾಯಲ್ಲೇ ಕೇಳ್ಬೋದು. ಮುಂಜಾನೆ 4-5 ಗಂಟೆಯಿಂದಲೇ ಈತನ ದರ್ಶನಕ್ಕೆ ಭಕ್ತರು ಬರ್ತಾರೆ. ತಮ್ಮ ಮನಸ್ಸೋ ಇಚ್ಛೆ ದೇವರಲ್ಲಿ ಬೇಡ್ಕೋತಾರೆ. ಕೆಲವರು ತಮ್ಮ ಕಷ್ಟಗಳಿಂದ ಪಾರ್ ಮಾಡುವಂತೆ ದೇವರ ಮುಂದೆ ಕಣ್ಣೀರು ಹಾಕ್ತಾರೆ. ತಮ್ಮ ಸಮಸ್ಯೆಗಳನ್ನ ದೇವರ ಮುಂದೆ ಹೇಳ್ಕೋತಾರೆ. ಯಾವುದೇ ಅರ್ಚಕರಿಲ್ಲದ ಈ ಗುಡಿನಲ್ಲಿ ಭಕ್ತರೇ ನೇರವಾಗಿ ದೇವರನ್ನ ಭಕ್ತಿಯಿಂದ ಆರಾಧಿಸ್ತಾರೆ. ತಮ್ಮ ಮನೋಕಾಮನೆ ಈಡೇರಿಸುವಂತೆ ನಿವೇದಿಸ್ಕೊಳ್ತಾರೆ. ಹೌದು ಸ್ನೇಹಿತರೆ, ಈತನ ಮುಂದೆ ಭಕ್ತಿಯಿಂದ ಪ್ರಾರ್ಥಿಸಿದರೆ ಕೆಲವೇ ದಿನಗಳಲ್ಲಿ ಅವರ ಸಂಕಷ್ಟಗಳು ದೂರ ಆಗ್ತವೆ. ವಿವಾಹ ಪ್ರಾಪ್ತಿಗಾಗಿ ಕೇಳಿಕೊಂಡವರ ವಿವಾಹಗಳು ಈಡೇರಿವೆ. ವಿದ್ಯಾರ್ಥಿಗಳು ಪರೀಕ್ಷೆಗೆ ಮುನ್ನ ಈತನಲ್ಲಿ ಭಕ್ತಿಯಿಂದ ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ಒಳ್ಳೆ ಜ್ಞಾನ ಕೊಡು ತಂದೆ, ಪರೀಕ್ಷೆಯಲ್ಲಿ ಉತ್ತಮ ಅಂಕ ಬಂದು ಪಾಸ್ ಮಾಡಪ್ಪ ತಂದೆ ಅಂತ ಬೇಡ್ಕೊಳ್ತಾರೆ. ವ್ಯಾಪಾರಸ್ಥರು ಕೂಡ ಅಂಗಡಿಗೆ ತೆರೆಯುವ ಮುನ್ನ ಈತನ ದರ್ಶನ ಮಾಡಿ ಅಂಗಡಿಯ ಬೀಗದ ಕೈಗಳನ್ನ ದೇವರ ಪಾದದ ಬಳಿ ಇಟ್ಟು ಉತ್ತಮ ವ್ಯಾಪಾರಕ್ಕಾಗಿ ಕೇಳ್ಕೊತಾರೆ. ದೇವರ ಮೇಲಿನ ಹೂವು ತೆಗೆದುಕೊಂಡೋಗಿ ಗಲ್ಲಾ ಪೆಟ್ಟಿಗೆಯಲ್ಲಿಡ್ತಾರೆ. ಉತ್ತಮ ವ್ಯಾಪಾರವೂ ನಡೀತದೆ ಎಂಬುದು ಅನೇಕ ವರ್ತಕರ ನಂಬಿಕೆ. ಹಾಗೆ ನಡೆಯುತ್ತಿರುವ ನಿದರ್ಶನಗಳು ಇವೆ. ಸ್ನೇಹಿತರೆ, ಈಗ ನಿಮಗೆ ಒಂದು ಪ್ರಶ್ನೆ ಎದ್ದಿರ್ಬೋದು, ಇದ್ಯಾವ ದೇವರು, ಭಕ್ತರ ಕೋರಿಕೆಗಳನ್ನು ಈಡೇರಿಸುವ ಈತ ಎಲ್ಲಿದ್ದಾನೆ ಅಂತ ನೀವು ಕೇಳ್ತಿರ್ಬೋದು. ಹೌದು, ಚಾಮರಾಜನಗರದ ದೊಡ್ಡ ಅರಸನ ಕೊಳದ ಪಡಸಾಲೆಯಲ್ಲಿರುವ ಕೊಳದ ಗಣೇಶನೇ ಭಕ್ತರ ಆರಾಧ್ಯ ದೈವ. ಬೇಡಿ ಬಂದವರನ್ನು ಹರಸುವ ಈ kolada Ganesha.
ಮಹಾರಾಜರ ಕಾಲದಲ್ಲಿ dodda arasana kola ನಿರ್ಮಾಣದ ವೇಳೆ ಸಿಕ್ಕಿದ್ದು ಈ ಗಣಪ. ತಾನಾಗಿ ಒಡಮೂಡಿದ ಗಣಪ ಅಂತ ಕೆಲವರು ಹೇಳಿದ್ರೆ, ಇದು ಮಹಾರಾಜರ ಕಾಲದಲ್ಲಿ ಕೆತ್ತಲಾಗಿದ್ದು ಅಂತ ಹಲವು ಭಕ್ತರು ಹೇಳ್ತಾರೆ. ಒಟ್ಟಾರೆ ಹೇಳಬೇಕಂದ್ರೆ ಈತ ಸಾರ್ವಜನಿಕ ಗಣಪ. ಈತನ ದರ್ಶನ ಮುಕ್ತ. ಭಕ್ತರೇ ತಮ್ಮಿಚ್ಛೆಯಂತೆ ಗಣೇಶನ ಮೂರ್ತಿಯನ್ನು ತಮ್ಮ ಕೈಗಳಿಂದ ಸ್ಪರ್ಶಿಸಿ ಪುನೀತ ಭಾವನೆ ತಾಳ್ತಾರೆ. ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಭಕ್ತಿಯಿಂದ ಪ್ರಾರ್ಥಿಸ್ತಾರೆ, ಹರಕೆ ಕಟ್ಕೊಳ್ತಾರೆ. ಅಷ್ಟೇ ಅಲ್ಲ, ತಮ್ಮ ಸಂಕಲ್ಪ ಹರಕೆ ಈಡೇರಿದ ಬಳಿಕ ಮತ್ತೆ ಭೇಟಿ ನೀಡಿ ಹರಕೆ ತೀರಿಸ್ತಾರೆ. ಹರಕೆ, ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ, ವಿಶೇಷ ಪೂಜೆ ಮಾಡಿಸ್ತಾರೆ. 24 ಗಂಟೆಯೂ ತೆರೆದ ಬಾಗಿಲು ತೆರೆದಂತೆ ಇರುತ್ತದೆ. ಭಕ್ತರು ತಮಗೆ ಅನುಕೂಲವಾದ ಸಮಯಕ್ಕೆ, ಅದು ಹಗಲಿರಲಿ ರಾತ್ರಿ ಇರಲಿ, ಬಂದು ದರ್ಶನ ಮಾಡಿ ಹೋಗ್ತಾರೆ. ಇಲ್ಲೊಂದು ವಿಶೇಷ ಅಂದರೆ, ದಶಕಗಳ ಹಿಂದೆ ಗಣೇಶನ ಅಪಾರ ಭಕ್ತರಾಗಿದ್ದ KS Vaidyappa ಅನ್ನುವರು ಈ ಕೊಳದ ಗಣೇಶನಿಗೆ ಪ್ರಥಮ ಪೂಜೆ ಸಲ್ಲಿಸ್ತಾ ಇದ್ರು. ಮುಂಜಾನೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮಡಿ ಉಟ್ಟು ಕೊಳದಿಂದ ತಾಮ್ರದ ಬಿಂದಿಗೆಯಲ್ಲಿ ನೀರು ಹೊತ್ತೊಯ್ದು ಗಣಪನಿಗೆ ಪ್ರತಿನಿತ್ಯ ಅಭಿಷೇಕ ಮಾಡಿ ಭಕ್ತಿಯಿಂದ ಪೂಜಿಸ್ತಾ ಇದ್ರು. ಅಂದರೆ ಕೊಳದ ಗಣೇಶನಿಗೆ ವೈದ್ಯಪ್ಪನವರದ್ದೇ ಪ್ರಥಮ ಪೂಜೆ. ಅವರು ಗಂಟೆ ಬಾರಿಸಿದ ಶಬ್ದ ಕೇಳಿಯೇ ಸುತ್ತಮುತ್ತಲಿನ ಜನರು ಬೆಳಗಾಯಿತು, ವೈದ್ಯಪ್ಪನವರು ಗಣೇಶನಿಗೆ ಪೂಜೆ ಮಾಡಿದ್ದಾರೆ ಎಂದು ನಂತರ ತಾವೂ ಹೋಗಿ ಪೂಜೆ ಸಲ್ಲಿಸಿದ ಕಾಲ ಅದು. ಇಂದಿಗೂ ಕೂಡ ವೈದ್ಯಪ್ಪನವರ ಕುಟುಂಬದವರೇ ದೇವಸ್ಥಾನಕ್ಕೆ ಅಪಾರ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ.
ಚಾಮರಾಜನಗರದ ದೊಡ್ಡರಸನ ಕೊಳದ ಗಣಪ ವಿಶೇಷತೆ ಏನು ಅಂದರೆ 24 ಗಂಟೆಗಳು ಬಾಗಿಲು ತೆಗೆದಿರುತ್ತೆ. ಯಾವ ಒಬ್ಬ ವ್ಯಕ್ತಿಯು ಯಾವ ಧರ್ಮದವರಾಗಿರಲಿ, ಯಾವ ಕುಲದವರಾಗಿರಲಿ, ಆ ಸ್ವಾಮಿಯನ್ನ ವಿಘ್ನೇಶ್ವರನ ಕೊಳದ ಗಣಪನ ಸ್ಪರ್ಶ ಮಾಡಿ ಅವರು ತಾವೇ ಪೂಜೆಯನ್ನು ಮಾಡಿ ತಮ್ಮ ಭಕ್ತಿ ಭಾವಗಳನ್ನು ಕರ್ಪೂರ, ಗಂಧಕಡ್ಡಿ, ಇಡಗಾಯಿ ಹೊಡಿತಕ್ಕಂಥದ್ದನ್ನ ಕ್ರಮವನ್ನು ಅವರೇ ಮಾಡ್ಬೋದು. ಇದಕ್ಕೆ ಯಾವುದೇ ವಿಧವಾದ ಅರ್ಚಕರು ಅಥವಾ ಪುರೋಹಿತರು ಯಾರೂ ಇರುವುದಿಲ್ಲ. ಇದು 24x7 ಅಂತ ಹೇಳ್ತಾರಲ್ಲ, ಆ ಥರ 24 ಗಂಟೆಗಳ ಕಾಲ ತೆರೆದಿರುತ್ತೆ. ಈ ಒಂದು ಪದ್ಧತಿಯನ್ನ ನಮ್ಮ ಚಾಮರಾಜನಗರದ ವೈದ್ಯಪ್ಪನವರು ಮತ್ತು ಶಾರದಮ್ಮನವರು ಅಂತಕ್ಕಂಥವ್ರು ಇದ್ದರು. ಅವರು ಇವಾಗ ಇಲ್ಲ ಇಬ್ರು. ಅವರು ಬೆಳಗಿನ ಜಾವ 4:30 ಗಂಟೆಗೆ ಅವರು ಪ್ರಥಮ ಪೂಜೆಯನ್ನ ಅದನ್ನ ಮಾಡ್ತಾ ಇದ್ರು. ಅವರು ತಣ್ಣೀರಲ್ಲಿ ಗಣಪನಿಗೆ ಸ್ನಾನ ಮಾಡಿಸಿ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಒಂದು ಗಂಟೆಯನ್ನು ಬಾರಿಸಿದ್ರೆ ಆ ವೈದ್ಯಪ್ಪನವರು ಬೆಳಗಾಗಿದೆ, ಗಣಪನಿಗೆ, ಕೊಳದ ಗಣಪನಿಗೆ ಅಭಿಷೇಕನ ಮಾಡ್ತಾ ಇದ್ದಾರೆ ಅಂತ ಒಂದು ಮೆಮೊರಿ ಅಥವಾ ಜ್ಞಾಪಕ ಎಲ್ಲರಿಗೂ ಬರ್ತಾ ಇತ್ತು. ಆವಾಗ ಎಲ್ಲರೂ ಜನ ಓ ಬೆಳಗಾಯ್ತು ಅಂತ ಹೇಳ್ತಾ ಇದ್ರು. ಮತ್ತೆ ವಿದೇಶಗಳಲ್ಲಿರ್ತಕ್ಕಂಥ ಜನಗಳು ಸಹ ಇವತ್ತಿಗೂ ಚಾಮರಾಜನಗರಕ್ಕೆ ಬಂದ್ರೆ ಈ ಒಂದು ಗಣಪನ, ಕೊಳದ ಗಣಪನನ್ನ ನೋಡದೆ ಹೋಗೋದಿಲ್ಲ. ಮತ್ತೆ ಇದು ಬಹಳ ಅದ್ಭುತವಾದ ದೊಡ್ಡರಸಿನ ಕೊಳ. ಇಲ್ಲಿ ಪುರಸಭೆಯಲ್ಲಿ ಬಹಳ ಒಬ್ಬರು ನೇಮಿಸಿ ದಾಸಿ ಅಂತಕ್ಕಂಥ ನೇಮಿಸ್ತಾ ಇದ್ರು. ನಾವು ಚಿಕ್ಕ ವಯಸ್ಸಿದ್ದಾಗ ಗಣಪತಿ ಮೆಟ್ಲವರೆಗೂ ಸಹ ನೀರು ತುಂಬಿರ್ತಾ ಇತ್ತು. ಆ ಒಂದು ಇದನ್ನ ನೋಡ್ತಾ ಇದ್ದು ಕೊಳಕ್ಕೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಆ ಒಂದು ಕೊಳದ ಬಂದೋಬಸ್ತ್ಗೆ ದಾಸಿ ಅಂತಕ್ಕಂಥ ಪುರಸಭೆಯನ್ನು ನೇಮಿಸ್ತಾ ಇದ್ರು. ಇವತ್ತಿಗೂ ಆ ಪುರಸಭೆಯವ್ರನ್ನ ನಾವು ಬೇಡ್ಕೊಳ್ತಕ್ಕಂಥದ್ದಿಷ್ಟೇ, ಆ ಒಂದು ಕೊಳನ ತುಂಬಿ ಪ್ರಕೃತಿಯ ನೇಚರ್ ಸುತ್ತಮುತ್ತಲ ಜಲನೂ ಸಹ ಉದ್ಭವ ಆಗತಕ್ಕಂಥ ಇದಾಗ್ತದೆ, ಮತ್ತೆ ಕೊಳಕ್ಕೂ ಒಂದು ಇದು ಸೌಂದರ್ಯ ಬರುತ್ತೆ ಅಂತ ಹೇಳ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಅದ್ಭುತವಾದ ಒಂದು ದೊಡ್ಡರಸಿನ ಕೊಳ ಬಹುಶಃ ಎಲ್ಲೂ ನೀವು ಈ ಒಂದು ವಿಶೇಷತೆಯನ್ನು ಕಾಣಕ್ಕಾಗಲ್ಲ. ನೀವು ಮನಸ್ಸಲ್ಲಿ ಏನನ್ನ ಒಂದು ಪ್ರೇಯರ್ ಮಾಡಿಕೊಂಡ್ರೆ ಆ ಒಂದು ಪ್ರಾರ್ಥನೆ ಈಡೇರಿಸುವಂತಕ್ಕಂಥ ಮುಗ್ಧವಾದ ದೊಡ್ಡರಸಿನ ಕೊಳದ ಗಣಪ ಆಗಿದ್ದಾನೆ. ಇವತ್ತಿಗೂ ಸಹ ಜನ ಬಂದು ಅಲ್ಲಿ ತಮ್ಮ ಹರಕೆ ತೀರಿಸಿಕೊ ವರ್ಷಾನುಗಟ್ಟಲೆ ಹರಕೆ ಓದಿದ್ದನ್ನ ತೀರಿಸಿ ಬಂದು ತಮ್ಮ ಅಡಿಗಾಯನ್ನು ಹಾಕಿ ನಮಸ್ಕಾರ ಮಾಡೋಗ್ತಕ್ಕಂಥ ಪದ್ಧತಿ ಇದೊಂದಿದೆ. ಇದು ಚಾಮರಾಜನಗರಕ್ಕೆ ಒಂದು ಬಹಳ ಪುರಾತನ ಕಾಲದ ಒಂದು dodda arasana kola, kolada Ganapathi ಅಂತಲೇ ಬಹಳ ಪ್ರಸಿದ್ಧವಾಗಿದೆ. ಇದರ ಸುತ್ತಮುತ್ತಗಳಲ್ಲೂ ಅಯ್ಯಪ್ಪ ಸ್ವಾಮಿ ದೇವಾಲಯ, ಮುರುಗನ್ ದೇವಾಲಯ, ಶನಿದೇವರ ದೇವಾಲಯ, ನವಗ್ರಹಗಳೆಲ್ಲ ಇದೆ. ಈ ಒಂದು ಸೌಂದರ್ಯ ಪ್ರಕೃತಿ ದತ್ತವಾಗಿ ಬೆಳೆದು ಬಂದಿದೆ. ಅದನ್ನ ಪುರಸಭೆಯವರು ಅದನ್ನ ಕೊಳನ ನೀರು ತುಂಬಿಸಿ ಸೌಂದರ್ಯಕ್ಕೆ ಎಡೆ ಮಾಡಿಕೊಡ್ಬೇಕು ಅಂತ ಹೇಳಿ ಪುರಸಭೆಯವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇದು ನಮ್ಮೂರಿನ ಒಂದು ಆದಿ ಗಣಪತಿ. ಇದು ಈ ಕೊಳವನ್ನು ಅಗಿಬೇಕಾದ್ರೆ ಸಿಕ್ತು ಅಂತ ಪ್ರತೀತಿ ಇದೆ. ಮಹಾರಾಜರಿಂದ ಪ್ರತಿಷ್ಠಾಪನೆಯಾದ ಗಣಪತಿ ಅಂತ ಇದಕ್ಕೆ ಹೆಸರು. ಅದಲ್ಲದೆ ಇದು ಸಪ್ತರ್ಷಿಗಳಿಂದ ಪೂಜಿಸಲ್ಪಡುವ ಗಣಪತಿ ನಮ್ಮ ಈ ಕೊಳದ ಗಣಪತಿ. ಇಲ್ಲಿ ಏನೇ ಪ್ರಾರ್ಥನೆ ಮಾಡೋದು ಶತಸಿದ್ಧವಾಗಿ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಎಲ್ಲರಿಗೂ ಇದೆ. ಚಾಮರಾಜನಗರದಲ್ಲಿ ಅತಿ ಹೆಚ್ಚು ಜನ ಇದನ್ನು ಸ್ಪರ್ಶ ಮಾಡಿ ತಮ್ಮ ಬೇಡಿಕೆಗಳನ್ನ ಮುಂದೆ ಮಂಡಿಸಿ ಅದನ್ನು ಈಡೇರಿಸಿಕೊಳ್ಳುವ ಒಂದು ಸಂಪ್ರದಾಯ ಇಲ್ಲಿ ಬಹಳ ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಕೊಳದ ಗಣಪತಿ ಚಾಮರಾಜನಗರಕ್ಕೆ ಒಂದು ರೀತಿಯಲ್ಲಿ ರಕ್ಷಕ ಇದ್ದಂತೆ. ಇಲ್ಲಿಂದ ಆತ ಚಾಮರಾಜನಗರವನ್ನು ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಇಲ್ಲಿ ಪ್ರತಿನಿತ್ಯ ಅಭಿಷೇಕಗಳು, ಬೆಣ್ಣೆ ಅಲಂಕಾರಗಳು ಹಾಗೂ ಇನ್ನೂ ಆ ಥರ ಸಂಕಷ್ಟ ಚೌತಿ ಪೂಜೆಗಳು, ವಿಶೇಷ ದಿನಗಳಲ್ಲಿ ಬಹಳ ಮಂಗಳವಾರದಂತವೇ ಜನಜಾತ್ರೆ ಇರುತ್ತೆ ಇಲ್ಲಿ. ಅಂತಹ ಒಂದು ಐತಿಹ್ಯವಾದ ಸ್ಥಳ ನಮ್ಮ ಕೊಳದ ಗಣಪತಿ. ಇಲ್ಲಿಗೆ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ನಾಮಪತ್ರ ಸಲ್ಲಿಸೋ ಮುಂಚೆ ಎಲ್ಲ ರಾಜಕಾರಣಿಗಳು ಬಂದು ಈ ಕೊಳದ ಗಣಪತಿಯ ಒಂದು ಆಶೀರ್ವಾದನ ಪಡೀತಾರೆ. ಇದು ಕುರುಡುಮಲೆಯ ಗಣಪತಿ ಹೇಗಿದೆ ಅದೇ ರೀತಿ ನಮ್ಮ ಕೊಳದ ಗಣಪತಿ ಇವೆ. ಇಲ್ಲಿ ಪ್ರಾರ್ಥನೆ ಮಾಡೋದರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಪೂಜೆ ಇಟ್ಕೊಂಡ್ರೆ ಬೇರೆ ಪುರೋಹಿತರನ್ನ ಕರ್ಕೊಂಬಂದು ಎಲ್ಲನೂ ಕೂಡ ಅಭಿಷೇಕ ಮಾಡಿ ಎಲ್ಲರಿಗೂ ಕೂಡ ಇದು ಪ್ರಸಾದ ಎಲ್ಲ ಹಂಚಿ ನಮ್ಮ ನಾವೇ ಪೂಜಾರಿಗಳು. ಸತ್ಯವಂತ ದೇವರು. ಈಗಲೂ ಕೂಡ ನಮ್ಮ ಕೆಲಸ ಏನೇ ಬೇಕಾದರೂ ಕೂಡ ಅವನಿಗೆ ನಂಬಿಸಿನೇ ಹೋಗ್ತೀವಿ ವಿದ್ಯಾಗಣಪತಿಗೆ. ನಾವು ಯಾವಾಗಲೂ ಕೂಡ ನಮ್ಮನೆ ಪೂರ್ತಿ ಅವರಿಗೆ ಆ ಗಣಪತಿ ಶರಣ ಆಗಿದ್ದು. ಈಗಲೂ ಕೂಡ ಹೋದರೆ ಮಾಡಿದ್ರೆ ಮಣ್ಣು ಕೂಟಿದ್ರು ಕೂಡ ಗಣಪತಿ ಜ್ಞಾಪಿಸ್ಕೊತೀನಿ ಆ ವಿದ್ಯಾಗಣಪತಿಗೆ. ನಮ್ಮ ಅಕ್ಕ ರುಕ್ಮಿಣಮ್ಮ ಅಂತ ಸಂಗೀತ ವಿದುಷಿಯವರು. ಅವರು ಯಾವಾಗಲೂ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಹೋಗಿ ಬೆಳಗ್ಗೆ ಆಯಿತು ಅಂದರೆ ಸ್ನಾನ ಆದ ತಕ್ಷಣ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡೇ ಬರ್ತಾಯಿದ್ರು. ಎಲ್ರಿಗೂ ಸತ್ಯವಂತನಾದ ಗಣಪತಿ ಆತ. ಸತ್ಯ ನಾವೇನು ಹೇಳಿದ್ರು ಕೂಡ ನಮ್ಮ ಕೆಲಸ ಸಾಧ್ಯ ಆಗ್ತಾಯಿತ್ತು, ಎಲ್ಲ ಫ್ರೂಟ್ಫುಲ್ ಆಗ್ತಾಯಿತ್ತು. ನಮ್ಮ ಮನೇಲಿ ವಾರಕ್ಕೆ ಒಂದು ಸಲ ಅದಕ್ಕೆ ಅಭಿಷೇಕ ಮಾಡಿಸ್ತಾಯಿದ್ದು. ಅಭಿಷೇಕ ಮಾಡಿದ ನಂತರ ಬಂದಮೇಲೆ ಎಲ್ಲರಿಗೂ ಅವನ ಕಟಾಕ್ಷದಿಂದ ಪ್ರಸಾದ ಕೊಡುವಂಥ ಭಾಗ್ಯ ನಮ್ಗೆ ಸಿಕ್ಕಿತು.
ವಿಶೇಷ ಏನಪ್ಪ ಅಂದರೆ, ಗಣಪತಿ ಇರೋ ತನಕ ಕೂಡ ಜನಗಳಂಥ ಪೂಜೆ ಮಾಡುವಂಥ ಜನಗಳಿದ್ದರು. ಆವಾಗ ತಕ್ಷಣ ಎಷ್ಟು ಬೇಗ ಮಳೆ ಬರ್ತಾಯಿತ್ತು ಅಂದರೆ ಗಣಪತಿ ದೇವಸ್ಥಾನ ಎಲ್ಲ ಮುಳುಗೋಗ್ತಾಯಿತ್ತು.
ತುಂಬ ಸತ್ಯವಾದ ಗಣಪತಿ, ತುಂಬ ಪವಾಡಗಳು ನಡೆದಿದೆ ಅಂತ ಹೇಳ್ತಾರೆ. ಈಗಲೂ ನಗರನ ಬಿಟ್ಟೋಗಿರೋ ಎಷ್ಟೋ ಜನ ಬಂದು ಗಣಪತಿ ದರ್ಶನ ಮಾಡಿನೇ ಬರ್ತಾ ಇದ್ದಾರೆ. ಏನೊಂದು ಕೆಲಸ ಮಾಡಬೇಕಾದ್ರೂ, ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಗಣಪತಿ ಸೇವೆ ಪೂಜೆ ಮಾಡಿಬಿಟ್ಟೆ ಬರ್ತಾ ಇದ್ದಾರೆ.
ಅಭಿಷೇಕ
ನಾ ಕಂಡಂಗೆ ವೈದ್ಯಪ್ಪನ ಮನೆಯವರು ಬೆಳಗಿನ ಜಾವ 5 ಗಂಟೆ 5:30ಗೆ ಹೋಗಿ ಕೊಡದಲ್ಲಿ ನೀರು ತೊಗೊಂಡೋಗಿ ಅವರಲ್ಲಿ ಪೂಜೆ ಮಾಡಿಬಿಟ್ಟು ಬರೋರು. ಆಮೇಲೆ ಎಲ್ಲರೂ ಮಾಡ್ತಿದ್ರು. ವೈದ್ಯಪ್ಪನವ್ರ ಮನೆಯವರು ಫಸ್ಟ್ ಪೂಜೆ ಮಾಡ್ತಾಯಿದ್ರು. ಅವ್ರು ಮಾಡಿ ಬಂದ ಮೇಲೆ ಎಲ್ಲರೂ ಮಾಡ್ತಾಯಿದ್ರು.
ನಮ್ಮ ಸ್ನೇಹಿತರು ನನ್ನನ್ನು ಅಲ್ಲಿ ಹೋಗಿ ಕೊಳದ ಗಣಪತಿಗೆ ಹೋಗಿ ಶಿವಲಿಂಗಮೂರ್ತಿ, ನೀವು ನಿಮಗೆಲ್ಲ ಕಷ್ಟ ಸಂಕಷ್ಟಗಳೆಲ್ಲ ಹೋಗುತ್ತೆ, ಕಷ್ಟಗಳೆಲ್ಲ ಹೋಗುತ್ತೆ, ನಿಮ್ಮ ಎಲ್ಲ ನೋವುಗಳೆಲ್ಲ ಹೋಗುತ್ತೆ, ಹೋಗಿ ದರ್ಶನ ಮಾಡಿ ಅಂತ ಹೇಳಿ ನಾನು ಆ ಕಾಲದಲ್ಲಿ ಹೇಳಿದರು ನನಗೆ ನಮ್ಮ ಸ್ನೇಹಿತರು, ಪಾಪ ಹಿರಿಯರು. ಅವತ್ತು ಇವತ್ತು ಕೂಡ ಅವ್ರನ್ನ ಸ್ಮರಣೆ ಮಾಡ್ಕೋತೀನಿ ಇಲ್ಲಿ ಸಿಕ್ಕರುವೆ, ನಮ್ಮ ಸ್ನೇಹಿತರು ಹೇಳ್ತಿದ್ರು ಅಂತ. ನಾನು ಎಲ್ಲರಿಗೂ ಹೇಳ್ತೀನಿ ಅದನ್ನ. ಕೊಳದ ಗಣಪತಿ ನಮ್ದವ್ರಿಗೆ ಯಾರಿಗೂ ಕೆಟ್ಟದಾಗಿಲ್ಲ. ಅವ್ರು ಏನು ಬಯಕೆಗಳಿದೆ ಎಲ್ಲ ಈಡೇರ್ತದೆ, ತೊಂದರೆ ಆಗೋದಿಲ್ಲ. ಏನು ಕಷ್ಟ ಬರಲಿ, ಇಲ್ಲಿ ಕೈ ಮುಗ್ಬಿಟ್ಟು ಹೋಗಿ ದರ್ಶನ ಮಾಡ್ಬಿಟ್ಟು ಹೋಗಿ, ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ, ಖಂಡಿತ ಸಿಗುತ್ತೆ. ಎಂಥ ನೋವೇ ಇರಲಿ, ಎಂಥ ದುಃಖನೇ ಇರಲಿ, ಎಂಥ ಸಂಕಷ್ಟನೇ ಇರಲಿ, ಏನೇ ಕಷ್ಟ ಇರಲಿ, ಕೊಳದ ಗಣಪತಿಗೆ ಬಂದು ನೀವು ದರ್ಶನ ಮಾಡ್ಬಿಟ್ಟು ಹೋಗಿ ಆ ಕೆಲಸ ಪಾಸ್ ಆಗಿ ಆಗುತ್ತೆ. ಆ ಅನುಭವ ನನಗಿದೆ.
ಇಲ್ಲಿ ಯಾವಾಗಲೂ ಬೆಣ್ಣೆ ಅಲಂಕಾರ ಮಾಡ್ತಾನೆ ಇರ್ತಾರೆ. ಜಾಸ್ತಿ ಬಂದವರೆಲ್ಲ ಎರಡು ಟೈಮು ಜನ ತುಂಬ ಬರ್ತಾನೆ ಇರ್ತಾರೆ. ಬಾಗಿಲು ಹಾಕೋದೇ ಇಲ್ಲ, 24 ಗಂಟೆನೂ ಬಾಗಿಲು ತೆಗ್ದಿರುತ್ತೆ. ಯಾರು ಯಾವ ಟೈಮಲ್ಲಿ ಬಂದರೂ ಆ ದೇವ್ರ ದರ್ಶನ ಕೊಟ್ಟೇ ಕೊಡ್ತಾರೆ. ಎಲ್ಲರದು ಎಷ್ಟೋ ಕಾರ್ಯಗಳು ಆಗಿದೆ ಅಂತಲೂ ಹೇಳ್ತಾರೆ. ನಾವು ದಿನ ಬರ್ತೀವಿ, ಆದಷ್ಟು ನಮ್ದೇನು ಕಷ್ಟ ಇದೆಯೋ ಅದು ಕೇಳ್ಕೊತೀವಿ, ಆ ದೇವ್ರು ಅದು ತೀರಿಸ್ತಾರೆ.
ಒಮ್ಮೆ ಅಲ್ಲಿನ ಕೊಳದ ಬೀದಿಯ ನಿವಾಸಿಯಾಗಿದ್ದ ಹೆಸರಾಂತ ವೈದ್ಯ ಡಾಕ್ಟರ್ ಪಾರ್ಥಸಾರಥಿ ಅವರು, ಗಣಪನಿಗೆ ನಿದ್ರೆ ಮಾಡೋಕ್ಕೆ ಬಿಡಿ ವೈದ್ಯಪ್ಪನವರೇ, ನೀವು 4 ಗಂಟೆಗೆ ಗುಡಿಗೆ ಹೋಗ್ತೀರಿ, 5 ಗಂಟೆ ಮೇಲೋಗಿ, Ganesha ಇನ್ನೊಂದಿಷ್ಟು ನಿದ್ರೆ ಮಾಡಲಿ ಬಿಡಿ ಅಂತ ತಮಾಷೆಯಾಗಿ ಹೇಳ್ತಿದ್ರಂತೆ. ಇದನ್ನು ವೈದ್ಯಪ್ಪನವರ ಪುತ್ರ HV ಶ್ರೀಕಂಠಯ್ಯನವರು ಜ್ಞಾಪಿಸ್ಕೊಳ್ತಾರೆ.
ನಮ್ಮ ತಂದೆಯವರು ಈ ದೇವಸ್ಥಾನದ ಪೂಜೆಯನ್ನು ಆ ಕಾಲದಿಂದ ಸುಮಾರು ಅವರು ಅಂತ್ಯವಾದವರೆಗೂ ಮಾಡಿಕೊಂಡು ಬಂದರು. ಅವರು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಹೋಗಿ ಪೂಜೆ ಮಾಡ್ತಿದ್ದರು. ಆ ದೇವಸ್ಥಾನದ ಎದುರಿಗೆ ಇದ್ದಂಥ ಪ್ರಖ್ಯಾತ ವೈದ್ಯರಾದ ಪಾರ್ಥಸಾರಥಿಯವರು ನಮ್ಮ ತಂದೆಯವರ ಸ್ನೇಹಿತರಾಗಿದ್ದರು. ಒಂದೇ ದಿನ ಅವರನ್ನು ಕರೆದು, ನಮ್ಮ ತಂದೆಯವರು ಗಣಪತಿ ದೇವಸ್ಥಾನಕ್ಕೆ ಹೋದಾಗ ಮುಂಚೆ ಶುರು ಮಾಡುವಂತೆ ಘಂಟಾನಾದ ಮಾಡುವುದು ಸರ್ವೇಸಾಧಾರಣ. ಆ ರೀತಿ ಘಂಟಾನಾದ ಮಾಡುವರು. ಆ ಘಂಟಾನಾದವನ್ನು ಕೇಳಿ ಕೇಳಿ ಆ ವೈದ್ಯರು ನಮ್ಮ ತಂದೆಯವರನ್ನು ಹಾಸ್ಯವಾಗಿ, ವೈದ್ಯಪ್ಪನವರೇ, ಗಣಪತಿ ಒಂದು ಸ್ವಲ್ಪ ನಿಧಾನ ಹೇಳಿ, ನೀವು ಯಾಕೆ ಬಂದು ಏರಿಸ್ಬಿಡ್ತೀನಿ ಅಂತ ಹಾಸ್ಯ ಮಾಡ್ತಿದ್ದರು. ಅಷ್ಟು ನಮ್ಮ ತಂದೆ ಗಣಪತಿ ದೇವರನ್ನು ನಂಬಿ ನಮ್ಮ ತಂದೆಯವರ ಅಂತ್ಯವು ಕೂಡ ದೇವಸ್ಥಾನಕ್ಕೆ ಪೂಜೆಗೆ ಹೊರಡುವ ಸಮಯದಲ್ಲಿ ಸ್ವರ್ಗಸ್ಥರಾದರು.
ಆವತ್ತಿಂದ ಇವತ್ತೊಂದುವರೆಗೂ ಈ ಜಾಗದಲ್ಲಿ ಬಂದು ಏನೇನು ಎನ್ಸ್ಕೊಂಡ್ರು ಆ ಕೆಲಸ ಎಲ್ಲ ಭಗವಂತ ಮಾಡ್ತಾ ಇದ್ದಾನೆ. ಇದ್ರಲ್ಲಿ ಯಾರಿಗೂ ಅಡ್ಡಿ ಮಾಡಲ್ಲ. ಅಡ್ಡಿ ಆಗಿರೋ ಕೆಲಸ ಎಲ್ಲ ಸಕ್ಸಸ್ ಆಗ್ತದೆ. ಯಾವುದು ತೊಂದರೆ ಆಗದ ರೀತಿ ಅದು ವಿದ್ಯೆ ಆಗದೆ ಎಲ್ಲ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗ್ತಾನೆ. ನೀವ್ ಏನೇ ಕಷ್ಟ ಇದ್ರು ಬಂದು ಇಲ್ಲಿ ಕೂತ್ಕೊಂಡ್ರೆ ಆ ಕಷ್ಟ ತೀರೈತಾನೆ, ಪರಿಹಾರ ಕೊಡ್ತಾನೆ. ನಿಮ್ಗೆ ಏನೇ ಅನುಕೂಲ ಬೇಕು ಅಂದ್ರೆ ಮಾಡೇ ಮಾಡ್ಕೊಡ್ತಾನೆ ಪುಣ್ಯಾತ್ಮ. ಇವನು ನೆಮ್ಮದವರು ಯಾವತ್ತೂ ಕೈ ಬಿಡಲ್ಲ. ಚಾಮರಾಜನಗರದಲ್ಲಿರೋ kolada Ganapathi ಫೇಮಸ್ಸು. ಇಲ್ಲಿ ಅದ್ಭುತವಾದ ವಿಶೇಷ ಎಲ್ಲ ನಡೀತಿದೆ. ಪ್ರತಿ ಚೌತಿಲಿ ನೀವು ಕಣ್ಣು ಎರಡು ಕಣ್ಣು ಸಾಲಲ್ಲ ಈ ಜಾಗ ನೋಡ್ಬೇಕಾರ.
ಈ ಕೊಳದ ಗಣೇಶನ ಇನ್ನೊಂದು ವಿಶೇಷ ಅಂದರೆ, ಹೊರದೇಶ ಹೊರ ಊರುಗಳಲ್ಲಿರುವ ಚಾಮರಾಜನಗರ ನಿವಾಸಿಗಳು ಊರಿಗೆ ಬಂದರೆ ಮೊದಲು ಕೊಳಕ್ಕೆ ಭೇಟಿ ನೀಡ್ತಾರೆ. ಗಣಪನ ದರ್ಶನ ಮಾಡಿಯೇ ತಮ್ಮ ಮುಂದಿನ ಕೆಲಸ ಕಾರ್ಯಗಳತ್ತ ಹೋಗ್ತಾರೆ. ಇದು ಇಂದಿಗೂ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಚುನಾವಣೆ ಸಂದರ್ಭದಲ್ಲಂತೂ ಈ ಗಣೇಶನ ಬಳಿ ರಾಜಕಾರಣಿಗಳ ದಂಡೇ ಬಂದು ದರ್ಶನ ಮಾಡ್ತಾರೆ. ಯಾವುದೇ ಚುನಾವಣೆ ಇರಲಿ, ಅಭ್ಯರ್ಥಿಗಳು ಕೊಳದ ಗಣೇಶನ ಪಾದದಡಿ ನಾಮಪತ್ರ ಇಟ್ಟು ವಿಶೇಷವಾಗಿ ಪೂಜೆ ಸಲ್ಲಿಸ್ತಾರೆ. ತಮ್ಮ ಗೆಲುವಿಗಾಗಿ ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸ್ತಾರೆ. ಅಂಥವರಿಗೆ ganesha ಆಶೀರ್ವದಿಸಿದ್ದಾನೆ. ಅವರು ಅಭೂತಪೂರ್ವ ಗೆಲುವು ಸಾಧಿಸಿದ ಅನೇಕ ಉದಾಹರಣೆಗಳಿವೆ. ಇಲ್ಲಿಗೆ ಭೇಟಿ ನೀಡಿ ದೇವರ ಆಶೀರ್ವಾದ ಬೇಡಿದ BS Yediyurappa ಮುಖ್ಯಮಂತ್ರಿಯಾದರು. ವಾಟಾಳ್ ನಾಗರಾಜ್ ಸೇರಿದಂತೆ ಅನೇಕರು ಶಾಸಕರಾಗಿಯೂ ಯಶಸ್ಸು ಕಂಡರು. ಅನೇಕರಿಗೆ ಉದ್ಯೋಗ ಸಿಕ್ಕಿದೆ, ಉದ್ಯೋಗದಲ್ಲಿ ಬಡ್ತಿನೂ ಸಿಕ್ಕಿದೆ. ವಿವಾಹ ಬೇಡಿ ಬಂದವರಿಗೆ ವಿವಾಹ ಆಗಿರುವ ನೂರಾರು ನಿದರ್ಶನಗಳಿವೆ ಎನ್ನುತ್ತಾರೆ ಈ ಗಣೇಶನ ಗುಡಿಗೆ ನಿತ್ಯ ಭೇಟಿ ನೀಡುವ ಭಕ್ತಾದಿಗಳು. ಕಂಠೀರವ ನರಸರಾಜ ಒಡೆಯರವರು 16ನೇ ಶತಮಾನದಲ್ಲಿ ಅಂದರೆ 1638ರಲ್ಲಿ ದೊಡ್ಡ ಅರಸಿನ ಕೊಳವನ್ನು ನಿರ್ಮಿಸಿದರೆಂದು ಕರ್ನಾಟಕ ಗೆಜೆಟಿಯರ್ನಲ್ಲಿ ಉಲ್ಲೇಖವಿದೆ. ಈ ಕೆರೆಯ ನಿರ್ಮಾಣದ ವೇಳೆ ವಿಶೇಷ ಕಲ್ಲಿನ ಗಣೇಶ ಮೂರ್ತಿ ಸಿಕ್ಕಿತೆಂದು ಹೇಳಲಾಗಿದೆ. ಚಾಮರಾಜನಗರದ ನಿವಾಸಿಗಳಿಗೆ ಕುಡಿಯುವ ನೀರು ಒದಗಿಸುತ್ತಿದ್ದ ಬಗ್ಗೆ ಐತಿಹ್ಯವಿದೆ. ಕೊಳ ನಿರ್ಮಾಣದ ವೇಳೆ ಭೂಮಿಯಲ್ಲಿ ಸಿಕ್ಕಿದ ಈ ಕಲ್ಲಿನ ಗಣೇಶ ಮೂರ್ತಿಯನ್ನು ಕೊಳದ ಅಂಚಿನಲ್ಲಿ ಸ್ಥಾಪಿಸಲಾದ ಬಳಿಕ ಇದಕ್ಕೆ kolada Ganesha ಎಂಬ ಹೆಸರು ಬಂದಿತು. ಹಾಗಾಗಿ ಈ ಗಣೇಶನಿಗೆ ವಿಶೇಷ ಪ್ರಾಮುಖ್ಯತೆ ಇದೆ ಎಂದು ನಂಬಲಾಗಿದೆ.